ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಒಂದು ಅದ್ಭುತವಾದ ಒಂದು ವಿಡಿಯೋಗೆ ನಿಮಗೆ ಸ್ವಾಗತ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ನೀವು ಗಮನಿಸ್ಬೋದು, ನಮ್ಮ Soil Care ಪ್ರಾಡಕ್ಟ್ ಒಂದು ಬಳಕೆ ಮಾಡಿ ಮೊದಲಿಗೆ ಒಂದು ಅದ್ಭುತವಾದ ಒಂದು ರಿಸಲ್ಟ್ ಕೂಡ ಬಂದಿದೆ, ನೀವು ಗಮನಿಸ್ಬೋದು. ಅದೇ ರೀತಿ ನಮ್ಮ ರೈತರು ಕೂಡ ಇವತ್ತು ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಕೆಳಗಡೆ ಇರ್ತಕ್ಕಂಥ ಒಂದು ಸೈಡ್ ಬ್ರಾಂಚಸ್ಸು, ಅಂದರೆ ಕೆಳಗಡೆ ಇರ್ತಕ್ಕಂಥ ಕೊಂಬೆಗಳನ್ನ ಅವರು ಕಟ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಮೇಲೆ ಕಾಯಿ ಇಳುವರಿ ಬರಬೇಕು ಮತ್ತು ಗಿಡ ಡೆವಲಪ್ಮೆಂಟ್ ಆಗಬೇಕು ಅಂತ ಇದನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. Soil Care ಅವ್ರ ಪ್ರಾಡಕ್ಟು ಮೊದಲು ಕೊಟ್ಟಿದ್ದಾರೆ, ಅದಾದ ನಂತರ ನಮ್ಮದು Soil Booster ಅನ್ನೋ ಪ್ರಾಡಕ್ಟು ಕೂಡ ಇವರು ಕೊಟ್ಟಿದ್ದಾರೆ, ಬಳಕೆ ಮಾಡಿದ್ದಾರೆ ಎರಡನೇ ಟೈಮು ಸ್ನೇಹಿತರೆ. ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದಾರೆ, ದಯವಿಟ್ಟು ಆದಷ್ಟು ಬೇಗ ನಮ್ಮ ವಿಡಿಯೋನ ನೀವು ಈಗಲೇ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮ್ಮ ವಿಡಿಯೋನ ನೀವು ಫಾಲೋ ಮಾಡೋದು ಮರಿಬೇಡಿ ಸ್ನೇಹಿತರೆ. Soil Care ಮತ್ತು Soil Booster ಅನ್ನೋ ಪ್ರಾಡಕ್ಟ್ ಇವರು ರೆಗ್ಯುಲರ್ ಇವರು ಕೊಡ್ತಾ ಬರ್ತಾ ಇದ್ದಾರೆ. ಹ ಸೊ ಕೊಡೋ ಕಾರಣ ಇದು ಏನಾಗಿದೆ ಅಂದರೆ, ಗಿಡ ಕಂಪ್ಲೀಟ್ ಹ್ಯುಮಿಡಿಟಿ ಪವರ್ ತುಂಬ ಚೆನ್ನಾಗಿದೆ ಗಿಡದಲ್ಲಿ. ಮತ್ತು ಅದೇ ರೀತಿ ನಮ್ಮ ಆ್ಯಂಟಿವೈರಲ್ ಅನ್ನೋ ಪ್ರಾಡಕ್ಟ್ ಕೂಡ ಇವರು ಬಳಕೆ ಮಾಡಿದ್ದಾರೆ ವೈರಸ್ಗೆ. ನೀವು ಗಮನಿಸ್ಬೋದು, ಗಿಡದಲ್ಲಿ ಯಾವುದೇ ರೀತಿ ವೈರಸ್ ಇಲ್ಲ, ತುಂಬ ಚೆನ್ನಾಗಿ ಗಿಡ ಇದೆ. ಮತ್ತು ಅದೇ ರೀತಿ ಎಲೆ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು, ಮತ್ತು ಅದೇ ರೀತಿ ಕಾಯಿ ಕೂಡ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದು ಹಂಡ್ರೆಡ್ ಪರ್ಸೆಂಟ್ ಒಂದು ಕ್ವಾಲಿಟಿ ರಿಸಲ್ಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಮ್ಮ ನೆಟ್ಸರ್ಫ್ ಪ್ರಾಡಕ್ಟು ಬಳಕೆ ಮಾಡಿ ಕಾಯಿ ನೀವು ಅಬ್ಸರ್ವ್ ಮಾಡ್ಬೋದು. ಮತ್ತು ಅದೇ ರೀತಿ ಮೇಲ್ಭಾಗದಲ್ಲಿ ನೀವು ಎಲೆ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಯಾವುದೇ ರೀತಿ ವೈರಸ್ ಅನ್ನೋದು ಇಲ್ಲ ಸ್ನೇಹಿತರೆ. ನಮ್ಮ ಆ್ಯಂಟಿವೈರಲ್ ಅನ್ನೋ ಪ್ರಾಡಕ್ಟು ಬಳಕೆ ಮಾಡ್ತಾ ಇದ್ದಾರೆ ಇವರು, ರೆಗ್ಯುಲರ್ ಇವರು ಸ್ಪ್ರೇ ಕೂಡ ಮಾಡ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಇದು ಗ್ಯಾರಂಟಿ ರಿಸಲ್ಟ್ ಸ್ನೇಹಿತರೆ. ಸೊ ತೋಟ ಎಲ್ಲನೂ ನೀವು ಗಮನಿಸ್ಬೋದು ಯಾವ ಥರ ಇದೆ ಅಂದರೆ. ನಿಮ್ಗೇನಾದರೂ ಒಂದು ಪ್ರಾಡಕ್ಟ್ ಬೇಕಂದರೆ ಖಂಡಿತ ನೀವು ನನಗೆ ಕಾಲ್ ಮಾಡಿ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ.